ಇನ್ನೇನು ಕೆಲವೇ ವಾರಗಳಲ್ಲಿ biggboss ಹನ್ನೆರಡು ಪ್ರಸಾರವಾಗಲಿದೆ. ಈಗಾಗಲೇ ಡೇಟ್ ಕೂಡ ಅನೌನ್ಸ್ ಆಗಿದೆ. ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ biggboss ಶುರುವಾಗಲಿದೆ ಅಂತ ಸುದೀಪ್ ಅವರು ತಮ್ಮ ಬರ್ತ್ಡೇ ದಿವಸ ಹೇಳ್ಕೊಂಡಿದ್ದು ನಿಮಗೆಲ್ಲ ಗೊತ್ತಿದೆ. ಈಗ ಚಾನಲ್ ಅವರೇ ಅಧಿಕೃತವಾಗಿ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ biggboss ಪ್ರಾರಂಭವಾಗಲಿದೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಸೆಪ್ಟೆಂಬರ್ ಇಪ್ಪತ್ತೆಂಟು ಪಕ್ಕಾ biggboss ಪ್ರಾರಂಭವಾಗುತ್ತೆ. ಈ ಬಾರಿ ಅನೇಕ ಸ್ಪರ್ಧಿಗಳು, ಪರಿಚಯದ ಸ್ಪರ್ಧಿಗಳು ಮತ್ತು ಪರಿಚಯವಿಲ್ಲದ ಸ್ಪರ್ಧಿಗಳು ಕೂಡ ಕಾಣಿಸಿಕೊಳ್ಳಲಿದ್ದಾರೆ ಅಂತ ಹೇಳ್ಕೊಳ್ಳಲಾಗಿದೆ. ಜೊತೆಗೆ ಪಬ್ಲಿಕ್ಗೂ ಕೂಡ ಅವಕಾಶವನ್ನು ಕಲ್ಪಿಸಿಕೊಡಲಾಗಿದೆ. ಅಂದ್ರೆ ಸಾಮಾನ್ಯ ಜನರು ಕೂಡ biggboss ಅಲ್ಲಿ ಭಾಗವಹಿಸಬಹುದು ಸ್ಪರ್ಧಿಗಳಾಗಿ ಅಂತ ಕೂಡ ಒಂದು ನ್ಯೂಸ್ ಹರಿದಾಡ್ತಾ ಇದೆ. ಇದು ಎಷ್ಟು ಸುಳ್ಳು ಎಷ್ಟು ಸತ್ಯ ಅಂತ ಗೊತ್ತಿಲ್ಲ. biggboss ಹನ್ನೆರಡನ್ನು ಕೂಡ ಸುದೀಪ್ ಅವರು ನಡೆಸಿಕೊಡ್ತಾ ಇರೋದಂತೂ ಪಕ್ಕಾ ಆಗಿದೆ. ಅದು ಜನಗಳ ಒತ್ತಾಯ. ಹಾಗಾಗಿ ಸುದೀಪ್ ಅವರು biggboss ಹನ್ನೆರಡನ್ನು ನಡೆಸಿಕೊಡ್ತಾ ಇದ್ದಾರೆ. ಇನ್ನಷ್ಟು ಚೆನ್ನಾಗಿ ನಡೆಸಿಕೊಡೋದು ಹೇಗಿಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಕೂಡ ಅವರು ಹೇಳ್ಕೊಂಡಿದ್ದಾರೆ. ಇನ್ನು ಸ್ಪರ್ಧಿಗಳ ವಿಷಯಕ್ಕೆ ಬರೋದಾದ್ರೆ ಅನೇಕ ಹೆಸರುಗಳು ಇಲ್ಲಿ ತೇಲಿ ಬರ್ತಾ ಇದೆ. ವಿಜಯ್ ಸೂರ್ಯ, ಆನಂತರ ಗಗನ್ ಬ್ರೋ, ಡಾಕ್ಟರ್ ಬ್ರೋ ಅವರು, ಇನ್ನು ಸೀರಿಯಲ್ನ ಅನೇಕ ಸ್ಪರ್ಧಿಗಳು, ಜೊತೆಗೆ ಕಾಮಿಡಿ ಕಿಲಾಡಿಗಳು, ಅದರಲ್ಲಿ ಹೆಸರು ಮಾಡಿದವರು, ಇನ್ನು ಸಿಂಗರಲ್ಲಿ ಹೆಸರು ಮಾಡಿದವರು, ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಹೆಸರು ಮಾಡಿದವರು ಕೂಡ ಈ ಸೀಸನ್ನ ಸೀಸನ್ ಹನ್ನೆರಡರ biggboss ಕಾರ್ಯಕ್ರಮದಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಅಧಿಕೃತವಾಗಿ ಇದೇ ಸ್ಪರ್ಧಿಗಳು biggboss ಹನ್ನೆರಡರಲ್ಲಿ ಭಾಗವಹಿಸ್ತಾರೆ ಅಂತ ಚಾನಲ್ನವರಾಗ್ಲಿ ಇನ್ಯಾವುದೇ ಮೀಡಿಯಾದಾಗ್ಲಿ ಪಕ್ಕ ಅಂತ ಹೇಳಿಲ್ಲ. ಒಂದು ಅಂದಾಜಿನ ಪ್ರಕಾರ ಕೆಲವರ ಹೆಸರುಗಳು ಕೇಳಿ ಬರ್ತಾ ಇರೋದಂತೂ ನಿಜ. ಯಾರು ಸ್ಪರ್ಧಿಗಳು ಪಕ್ಕ, ಈಗ ಹೇಳಿದ ಸ್ಪರ್ಧಿಗಳೇ ಇರ್ತಾರಾ ಅಥವಾ ಹೊಸಬ್ರು ಇರ್ತಾರಾ, ಪಬ್ಲಿಕ್ಕಲ್ಲಿ ಯಾರು ಇರ್ತಾರಾ ಅಂತ ಆ ದಿವಸ ದಿವಸನೇ ನಾವು ಕೂಡ ಕಾಯ್ತಾ ಇರಬೇಕು. ಕೆಲವು ಊಹೆ ಮಾಡಿದ ಹೆಸರುಗಳು ಬಿಗ್ ಬಾಸಿಗೆ ಬರ್ಬೋದು, ಖಂಡಿತ ಬರ್ಬೋದು. ಯಾಕಂದ್ರೆ ಕೆಲವರ ಹೆಸರು ತುಂಬಾ ಕೇಳಿ ಬರ್ತಾ ಇದೆ. ಈಗ ಗಗನ್ ಬ್ರೋಗೌಡ ಇರ್ಬೋದು, ವಿಜಯ್ ಸೂರ್ಯ ಇರ್ಬೋದು, ನಂತರ ಅದೇ ನಾನು ಆಗಲೇ ಹೇಳಿದಂತೆ ಡ್ಯಾನ್ಸ್ ಕಾರ್ಯಕ್ರಮ, ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ ಅನೇಕ ಸ್ಪರ್ಧಿಗಳು ಇದರಲ್ಲಿ biggboss ಹನ್ನೆರಡರಲ್ಲಿ ಭಾಗವಹಿಸೋದಂತೂ ಪಕ್ಕ ಅಂತಾರೆ. ನಿಮಗೆ ಯಾರು ಭಾಗವಹಿಸಬೇಕು ಅಂತ ಇದೆ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.